ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ನಮ್ಮೊಟ್ಟಿಗಿದ್ದಾರೆ ಕುಶಾಲನಗರದ ಮಂಜುನಾಥ್ರವರು, KPCCಯ ಸದಸ್ಯರಾಗಿ ಮತ್ತು ಏನು ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಸದಸ್ಯರಾಗಿ ಮತ್ತು ಸನ್ನದ್ಧರಾಗಿ ಕೆಲಸ ಮಾಡ್ತಿದ್ದಾರೆ.
ಯೋಜನಾ ಪ್ರಾಧಿಕಾರ.
ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತ ಮಾಡ್ತಾ ಮದ್ಯ ಮಾರಾಟಗಾರರು ಎದುರಿಸ್ತಿರ್ತಕ್ಕಂಥ ಸಮಸ್ಯೆ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ನಮಸ್ಕಾರ.
ಸರ್, ತಾವು ತಮ್ಮ ಪರಿಚಯನ ಒಂದಷ್ಟು ವೀಕ್ಷಕರಿಗೆ ಕೊಡ್ಬೋದಾ ಅಂತ.
ನಾನು ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಸದ್ಯ ಹಾಲಿ KPCC ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕುಶಾಲನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷನಾಗೂ ನಿರ್ವಹಿಸಿದ್ದೀನಿ. ಅದೆಲ್ಲದಕ್ಕಿಂತ ಇವತ್ತಿನ ಪ್ರಸ್ತುತ ಸಂದರ್ಭಕ್ಕೆ ತಕ್ಕಂಗೆ ನಾನು ಒಬ್ಬ ಮದ್ಯ ಮಾರಾಟಗಾರಾಗಿ ನಮ್ಮ ವಾರ್ಷಿಕ ಒಂದು ಏನು ಸಹಕಾರ ಮೀಟಿಂಗ್ ಇರುತ್ತೆ ಅದಕ್ಕಾಗಿ ಬಂದಿದ್ದೀನಿ. ಸೊ ತಾವು ಕೇಳಿದಾಗೆ ಈ ದಿನದ ವಿಶೇಷ ಏನು, ನಮ್ಮ ಸನ್ನದ್ಧದಾರರು ನಿಜವಾಗ್ಲೂ ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಹೇಳಬೇಕು ಅಂತ ತಾವು ಒಂದು ಪ್ರಶ್ನೆನ ನನ್ನ ಮುಂದೆ ಇಟ್ಟಿದ್ದೀರ. 2008ರಲ್ಲಿ ನಾನು ಈ ಆಕಸ್ಮಿಕವಾಗಿ ಈ ಒಂದು ಮದ್ಯ ವ್ಯಾಪಾರಕ್ಕೆ ಬಂದಿರ್ತೀನಿ. ಮೂಲತಃ ನಾವು ಏನು ಮದ್ಯ ವ್ಯಾಪಾರದಿಂದ ಬಂದವರಲ್ಲ. ಇತ್ತೀಚೆಗೆ ಲಿಬ್ರಲ್ ಆಗ್ತಾ ಆಗ್ತಾ ಮದ್ಯ ವ್ಯಾಪಾರ ಮೊದಲು ಒಂದು ಸೀಮಿತ ಜನಾಂಗ ಅಥವಾ ವ್ಯವಸ್ಥೆ ಒಳಗಿದ್ದಿದ್ದು, ಇವತ್ತಿನ ವೈಟ್ ಕಾಲರ್ಡ್ ಬಿಸ್ನೆಸ್ ಆಗಿ ಯಾವಾಗ ಮದ್ಯ ಮಾರ್ಪಾಟಾಯಿತು ಆವಾಗ ಸ್ವಲ್ಪ ಕಲಿತಂಥ ಯುವಕರು, ವಿದ್ಯಾವಂತ ಯುವಕರೆಲ್ಲ ಈ ಒಂದು ವ್ಯಾಪಾರದಲ್ಲಿ ತೊಡಗೋಕ್ಕೆ ಒಂದು ಇಚ್ಛೆ ಇಟ್ಟು ಇದಕ್ಕೆ ಬಂದಿದ್ದಾರೆ. ಸೊ ವ್ಯಾಪಾರ ತುಂಬ ಚೆನ್ನಾಗಿದೆ, ವ್ಯಾಪಾರದ ಬಗ್ಗೆ ಏನಿಲ್ಲ. ಆದರೆ ಸಮಾಜಕ್ಕೆ ಅನುಕೂಲ ರೀತಿ ಅಂದರೆ ಈ ವ್ಯಾಪಾರದಲ್ಲಿ ಏನಂದರೆ ವೈಯಕ್ತಿಕವಾಗಿ ನನ್ನ ವೈಯಕ್ತಿಕ ವಿಚಾರ ಕೇಳಿದ್ರೆ ಮದ್ಯ ಮಾರಾಟದ ಬಗ್ಗೆ ನಾನೇನಂತ ಪ್ರೀತಿ ಇರುವಂಥ ವ್ಯಕ್ತಿ ಅಲ್ಲ, ನಾನು ಮದ್ಯ ಸೇವಿಸುವಂಥವನು ಅಲ್ಲ. ಮಕ್ಕಳು ಯುವಕರು ಸಮಾಜದಲ್ಲಿ ಮುಂದುವರಿಬೇಕಂದ್ರೆ ಸಾಧ್ಯ ಆದಂತೂ ಆದಷ್ಟು ದುಶ್ಚಟದಿಂದ ದೂರ ಇರಬೇಕು ಅನ್ನುವಂಥ ಒಂದು ಮನೋಭಾವನೆ ನನ್ನಲ್ಲೇ ಇರುವಂಥದ್ದು. ಆದರೆ ನಾವಿರುವಂಥ ವ್ಯಾಪಾರ, ಇರುವಂಥ ವ್ಯವಸ್ಥೆ, ಸರ್ಕಾರ ಇದರಲ್ಲಿ ಇವತ್ತು ಸಮಾಜದೊಳಗೆ ಅನಿವಾರ್ಯವಾಗಿ ಹಾಸುಹೊಕ್ಕಿದೆ. ಸೊ ಇದ್ರ ಬಗ್ಗೆ ಇದರಲ್ಲಿ ಹಲವಾರು ನ್ಯೂನ್ಯತೆಗಳು ಇದ್ದಾವೆ, ಅನುಕೂಲಗಳು ಇದ್ದಾವೆ. ಈ ಒಂದು ವ್ಯವಸ್ಥೆ ಬರಲಿಕ್ಕೆ ಮುಂಚೆ 2099ರಿಂದ 2004ರಲ್ಲಿ ಸನ್ಮಾನ್ಯ SM Krishna ಅವ್ರ ಸರ್ಕಾರ ಇದ್ದಾಗ ಮಾನ್ಯ MM ನಾಣಯ್ಯ ಅವರು ಅಬಕಾರಿ ಸಚಿವರಾಗಿದ್ದರು. ಭಾರತ ದೇಶದ ಹಲವಾರು ರಾಜ್ಯಗಳನ್ನ ಪ್ರವಾಸ ಮಾಡಿ ಈ ಸರ್ಕಾರಕ್ಕೆ ಬರುವಂಥ ತೆರಿಗೆಯನ್ನು ಹೇಗೆ ಇದನ್ನು ಜಾಸ್ತಿ ಮಾಡಬೇಕು ಮತ್ತು ನಕಲಿ ಮದ್ಯ ಸೆಕೆಂಡ್ಸ್ ಇದನ್ನು ನಿಲ್ಲಿಸೋಕೆ ಒಂದು KSPCL ಅಂತ ಒಂದು ವ್ಯವಸ್ಥೆ ಮಾಡಿ ಸರ್ಕಾರದ ಖಜಾನೆಗೆ ಒಳ್ಳೆ ಅವತ್ತಿನ ಮಟ್ಟಿಗೆ ಒಂದು 2000 ಕೋಟಿ ರೂಪಾಯಿ ಅಷ್ಟೇ ಸರ್ಕಾರಕ್ಕೆ ರೆವಿನ್ಯೂ ಇದ್ದಿದ್ದು. ಮೊನ್ನೆ ಕುಮಾರಸ್ವಾಮಿ ಅವರು ಬರ್ತಾರೆ, ಸರಾಯಿ ಬ್ಯಾನ್ ಮಾಡ್ತಾರೆ. ಆ ನಂತರ ಲೀಗಲೈಸ್ಡ್ ಬಿಸ್ನೆಸ್, ಮೊದಲಂಗೆ ಹೋಲ್ಸೇಲ್ ಏಜೆಂಟ್ಸ್ ಇರೋದಿಲ್ಲ. ಸರ್ಕಾರದಿಂದ ನೇರವಾಗಿ ಸನ್ನದ್ಧಾರಿಗೆ ಆನ್ಲೈನ್ ಮುಖಾಂತರ ಹಣ ಪಾವತಿಸಿ ನೇರ ಸಂಪರ್ಕ ಸನ್ನದ್ಧಾರ ಮತ್ತು ಸರ್ಕಾರಕ್ಕೆ ಇರುವಂಥ ವ್ಯವಸ್ಥೆ ಒಳಗಡೆ ಅತಿ ಉನ್ನತ ವ್ಯವಸ್ಥೆ ಒಂದು ನಿರ್ಮಾಣ ಆಗ್ತದೆ. ಅವತ್ತಿನ ಮಟ್ಟಿಗೆ ಸನ್ನದ್ಧಾರನಿಗೆ ಆ ಸರ್ಕಾರ MRP ಮಾಡಿದಂಥ ಅವರ ಲಾಭದ ಅಂಶವನ್ನು 20% ಫಿಕ್ಸ್ ಮಾಡ್ತಾರೆ. ನಂತರ ಬಂದಂಥ ಸರ್ಕಾರ ಅದು ಏನು ಮನೆಗಾಣ್ತದೋ ಏನೋ ಗೊತ್ತಿಲ್ಲ, ಅವರು ಅದನ್ನು 10%ಗೆ ಇಳಿಸ್ತಾರೆ.
ಅದು ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸಣ್ಣ ಪುಟ್ಟ ವ್ಯಾಪಾರಿಗೆ, ಯಾಕಂದರೆ ಯಾವುದೇ ದಿನಸಿ ಅಂಗಡಿ, ಬಟ್ಟೆ ಅಂಗಡಿ, ಶೂಸ್ ಅಂಗಡಿ ಯಾರು ಮಾಡೋರು ಸರ್ಕಾರಕ್ಕೆ ವರ್ಷಕ್ಕೆ ಇಷ್ಟು ಅಂತ ಒಂದು, ಈಗ ಸಾಧಾರಣ ಸನ್ನದ್ಧಾರರು 5ರಿಂದ 6 ಲಕ್ಷ ಗ್ರಾಮೀಣ ಪ್ರದೇಶದಲ್ಲಿ ಅವರು ಒಂದು ವಾರ್ಷಿಕ ಶುಲ್ಕವನ್ನು ಪಾವತಿಸಿ ಸನ್ನದ್ದು ಪಡಿತಾರೆ. ಆ ಒಂದು ವ್ಯವಸ್ಥೆ ಇರೋರಿಗೆ ಮತ್ತು ಅವರು ಹೂಡುವಂಥ ಈ ಸರಕಿನ ಮೇಲೆ ಹೂಡುವಂಥ ಬಂಡವಾಳಕ್ಕೆ ಅವ್ರಿಗೆ ಏನು ಸಿಗ್ತಾ ಇದೆ ಅದ್ರ ಬಗ್ಗೆ ಖಂಡಿತ ಅವ್ರಿಗೆ ಆಗ್ತಾ ಇರೋ ಅನುಕೂಲ ಅನನುಕೂಲ ಬಗ್ಗೆ ಸರ್ಕಾರ ಒಂದು ರಿವ್ಯೂ ಮಾಡಬೇಕಾಗ್ತದೆ. ಹೇಗೆ IPC ಕಾನೂನಿತ್ತು ಹಾಗೆ ಸ್ವಾತಂತ್ರ್ಯ ಬಂದ ನಂತರ ಆಗಿರುವಂಥ ಕಾನೂನುಗಳಲ್ಲಿ ಇವತ್ತಿನ ಕಾಲಮಾನಕ್ಕೆ ಅತ್ಯಂತ ಅಥವಾ ಇವತ್ತಿನ ತಂತ್ರಾಂಶ ಇರ್ಬೋದು, ಇವತ್ತಿನ ಆಧುನಿಕ ಯುಗಕ್ಕೆ ತಕ್ಕಂತೆ ಬದಲಾವಣೆಗಳು ಇದಕ್ಕೆ ಅತ್ಯಂತ ಅವಶ್ಯಕತೆ ಆಗಿದೆ. ಯಾಕಂದರೆ ಮೊದಲು ಅತ್ಯಂತ ನಿಷೇಧಿತವಾಗಿ ಊರಿಂದ ಹೊರಗೆ ಇದ್ದಂಥ ಒಂದು ಮದ್ಯ ಮಾರಾಟ ವ್ಯವಸ್ಥೆ ಇವತ್ತು ಕೊಡಗು ಜಿಲ್ಲೆ ಒಳಗೆ ನಮ್ಮ ಮದ್ಯ ಮಾರಾಟ ಆಗಿ ಸನ್ನದ್ಧರಾಗಿ ಮಹಿಳೆಯರು ಸಮೇತ ಇದ್ದಾರೆ. ಸೊ ಇದು ಉದ್ಯಮವಾಗಿ ಬೆಳೆದಿರುವಂಥದ್ದು. ಪ್ರವಾಸೋದ್ಯಮ ಕೊಡಗು ಜಿಲ್ಲೆಯಲ್ಲಿ ಬೆಳೆಯುವಂಥದಕ್ಕೆ ಮದ್ಯನೂ ಒಂದು ಸ್ಫೂರ್ತಿದಾಯಕವಾಗಿ ನಡೀತಾ ಇರುವಂಥ ಒಂದು ವ್ಯವಸ್ಥೆ ಒಳಗಡೆ ಸರ್ಕಾರದ ಖಜಾನೆ ತುಂಬುವಂಥದ್ದು, ಸರ್ಕಾರಕ್ಕೆ ಇವತ್ತು ನಡೀತಾ ಬರುವಂಥ ಎಲ್ಲ ಆದಾಯಗಳಲ್ಲಿ ಪ್ರಪ್ರಥಮವಾಗಿ ಏನಾದರೂ ನಿಲ್ತಾ ಇದ್ದರೆ ಅದು ಅಬಕಾರಿ ಆದಾಯ. ಸೊ ಇದನ್ನು ನಾವು ಮನಗೊಂಡು ಈ ಸನ್ನದ್ಧಾರಿಗೆ ಅನುಕೂಲ ಮಾಡುವಂಥ ಎಲ್ಲ ವ್ಯವಸ್ಥೆ ಸರ್ಕಾರದ ಮೇಲೆ ಇರುತ್ತೆ. ಯಾಕಂದರೆ ಸರ್ಕಾರಕ್ಕೆ ದುಡ್ಡು ಕೊಟ್ಟು ಅದರಿಂದ ಆಗುವಂಥ ತೊಂದರೆಗಳು ನಮಗಾದಾಗ ನಮ್ಮ ಮಾತಿಗೆ ಸರ್ಕಾರ ಕಿವಿ ಕೊಡಲೇಬೇಕಾಗ್ತದೆ. ಯಾಕಂದರೆ ನಾವು ಈ ವ್ಯವಸ್ಥೆ ಒಳಗಡೆ ಇದ್ದೀವಿ, ನಾವು ಇತರ ವ್ಯಾಪಾರಸ್ಥರಿಗೆ ಒಂದು ವ್ಯಾಪಾರ ಮಾಡ್ತಾಯಿದ್ದೀವಿ. ಇಲ್ಲಿ ತಪ್ಪು ಒಪ್ಪುವಿಗಿಂತ ನಮಗೇನು ಅನುಕೂಲ ಬೇಕು, ಸರ್ಕಾರಕ್ಕೆ ಏನು ಆದಾಯ ಬೇಕು, ಹಾಗೆ ಜನರ ಆರೋಗ್ಯ ಸಮೇತ ಇದರಿಂದ ಹೇಗೆ ಕೆಡ್ದಂಗೆ ಕಾಪಾಡ್ಕೊಳ್ಬೇಕು ಅಂತ ಒಂದು ಟ್ರಯಾಂಗ್ಯುಲರ್ ರೆಮಿಡಿ ಇದಕ್ಕೆ ಸರ್ಕಾರ ಮನಗಾಣಬೇಕು. ಆಮೇಲೆ ಮೊದಲಿಂದ ಬಂದಂಥ ಬುಕ್ಗಳ ವ್ಯವಸ್ಥೆನ ಇತ್ತೀಚೆಗೆ ಆನ್ಲೈನ್ ಮಾಡುವಂಥ ಪ್ರಕ್ರಿಯೆ ಸರ್ಕಾರ ಮಾಡ್ತಾ ಇದ್ದಾರೆ, ಅದು ಭಾಳ ಸ್ವಾಗತಾರ್ಹ. ಹಾಗೆಯೇ ದಿನನಿತ್ಯ ಕೊಡುವಂಥ ರೆಕಾರ್ಡ್ ಬುಕ್ಗಳಿರ್ಬೋದು, ಡೈಲಿ ಸ್ಟೇಟ್ಮೆಂಟ್ಗಳನ್ನು ನಾವು ಅಪ್ಲೋಡ್ ಮಾಡೋಂಥ ವ್ಯವಸ್ಥೆ ತಂದರೆ ಕಾಗದ ಪರಿಸರದ ಮೇಲೆ ಆಗ್ತಾ ಇರೋಂಥ ಒತ್ತಡ, ದೊಡ್ಡ ದೊಡ್ಡ ಪುಸ್ತಕಗಳು, ಅದಕ್ಕೆ ಹಾಕುವಂಥ ದುಡ್ಡು, ಅದಕ್ಕೆ ಹಾಕುವಂಥ ಪರಿಸರ ಹಾನಿ ಕಮ್ಮಿ ಆಗ್ತದೆ. ಮತ್ತು ಈ ಕಾನೂನುಗಳಲ್ಲಿ ನೋಡಿ, ಕೊರೋನಾ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಕಮ್ಮಿ 100 ದಿವಸ ಒಬ್ಬೊಬ್ಬ ಸನ್ನದ್ಧಾರ ಬಾಗಿಲಾಕಿ ಅತ್ಯಂತ ಅದಕ್ಕೇನಂದರೆ ಪ್ರತಿ ವರ್ಷ ಸನ್ನದ್ದು ಶುರುವಾಗಲಿಕ್ಕಿಂತ ಮುಂಚೆನೇ ನಾವು ಪೂರ್ಣ ಪ್ರಮಾಣ ವರ್ಷದ ದುಡ್ಡನ್ನ ಸರ್ಕಾರಕ್ಕೆ ಪಾವತಿ ಮಾಡಿರ್ತೀವಿ. ಆ ಪಾವತಿ ಆದಂಥದ್ದು ಮಧ್ಯೆ ನೀವು ಮಧ್ಯೆ ಮಧ್ಯೆ ಸರ್ಕಾರ ಬಾಗಿಲಾಕ್ಸುವಂಥ ಒಂದು ಏನು ವ್ಯವಸ್ಥೆ ಮಾಡ್ತಾರೆ, ಆ ದಿನ ಇರುವಂಥ ಸಣ್ಣ ದಿನ ದುಡ್ಡನ್ನು ಮಾಫ್ ಮಾಡುವಂಥ ವ್ಯವಸ್ಥೆ ಬರಬೇಕು. ವ್ಯಾಪಾರನೇ ಮಾಡದೆ ಸರ್ಕಾರಕ್ಕೆ ದುಡ್ಡು ಕಟ್ಟಿ ಅಂತ ಹೇಳಿದ್ರೆ ಅದೊಂಥರ ಅನ್ಯಾಯ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗ್ತದೆ. ಸನ್ನದ್ಧಾರ ಎಲ್ಲಿ ತನಕ ಅವನ ಒಂದು ದಿನನಿತ್ಯ ಬ್ರೆಡ್ ಆ್ಯಂಡ್ ಬಟರ್ಗೆ ಕಂಫರ್ಟಬಲ್ ಆಗಿ ನಡೆಸ್ತಾನೆ. ಯಾಕಂದರೆ ಕಾರವಾರದೊಳಗಡೆ ಈ ಹೊರಗಡೆ ನಕಲಿ ಮದ್ಯ ಇರ್ಬೋದು, ಗೋವಾದಿಂದ ಬರ್ತಾ ಇರೋಂಥ ವ್ಯವಸ್ಥೆ ಇರ್ಬೋದು, ಅದರಿಂದಾಗಿ ಆಗಾಗ ಸನ್ನದ್ದುಗಳು ಮಾರಾಟ ಆಗ್ತದೆ 6-6 ತಿಂಗಳಿಗೊಂದ್ಸಲಿ. ಅದು ಒಂದು ಆರೋಗ್ಯಕರ ಉದ್ಯಮಕ್ಕೆ ಒಂದು ಆರೋಗ್ಯಕರ ಬೆಳವಣಿಗೆ ಅಲ್ಲ, ಸರ್ಕಾರಕ್ಕೂ ಅದರಿಂದ ಅನುಕೂಲ ಆಗೋದಿಲ್ಲ. ಅದೇ ರೀತಿ ಕೊಡಗಿನ ಇತ್ತೀಚೆಗೆ ಪ್ರವಾಸೋದ್ಯಮಗಳು ಅತ್ಯಂತ ವೇಗವಾಗಿ ಉನ್ನತವಾಗಿ ಬೆಳೆದಿದ್ದು, ಇಲ್ಲಿ ಏನಾಗ್ತಾ ಇದೆ, ರೆಸಾರ್ಟ್ಗಳಿಗೆ ವ್ಯವಸ್ಥಿತವಾಗಿ ಎಲ್ಲಿಂದ ಮದ್ಯ ಸರಬರಾಜು ಆಗ್ತದೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಹಾಗೆ ಇಲ್ಲಿ ನಾವು ದೇಶಕ್ಕೆ ಅತ್ಯುನ್ನತ ಹೆಚ್ಚು ಸೈನಿಕರು ಕೊಟ್ಟಂಥ ಒಂದು ಹೆಮ್ಮೆ ಜಿಲ್ಲೆ ನಮ್ಮದು. ಇಲ್ಲಿ ಆ ಸೈನಿಕರ ಹೆಸರಲ್ಲಿ ನಡೀತಾ ಇರುವಂಥ ಇತರೆ ಮದ್ಯ ವ್ಯವಸ್ಥೆಗಳು ಅಂದರೆ ಎಲ್ಲಿಗೆ ಹೋಗಿ ಮಿಲ್ಟ್ರಿ ಕೋಟ ಮಿಲ್ಟ್ರಿ ಕೋಟ ಅಂತ ಒಂದು ತಪ್ಪು ಸಂದೇಶ ಜನರಿಗೆ ಬಂದು ಸನ್ನದ್ಧದಾರಿಗೆ ವ್ಯಾಪಾರ ಕಮ್ಮಿ ಆಗಿದೆ. ಸನ್ನದ್ಧದಾರನಿಗೆ ಸರ್ಕಾರಕ್ಕೆ ಸಂದಾಯ ಮಾಡೋ ಹಣನೂ ಮಾಡಿ ಅವನ ಜೀವನನೂ ನಡೆಯುವಂಥ ವ್ಯವಸ್ಥೆ ಬರದೇ ಇದ್ದಾಗ ಅವನಿಗೆ ಸನ್ನದ್ದು ನಡೆಸಲಿಕ್ಕೆ ಕಷ್ಟ ಆಗ್ತದೆ. ಇದ್ರ ಬಗ್ಗೆ ಅಧಿಕಾರಿ ವರ್ಗ ಗಮನ ಹರಿಸ್ಬೇಕು. ಸರ್ಕಾರನೂ ಈ ಥರ ಸನ್ನದ್ಧರಿಗೆ ಏನು ತೊಂದರೆ ಆಗ್ತಾ ಇದೆ ಅಂತ ಒಂದು ವಿಶೇಷವಾದ ತನಿಖಾ ಆಯೋಗನೇ ರಚಿಸಬೇಕು. ಅವರ ಕಷ್ಟನ ಕೇಳಬೇಕು. ಈ ಈ ಈ ಒಂದು ಉದ್ಯಮನ ಹೇಗೆ ಉನ್ನತ ಮಟ್ಟಕ್ಕೆ ತರ್ಬೋದು, ಅದರಿಂದ ಹೇಗೆ ಇನ್ನೂ ಹೆಚ್ಚು ಅನುಕೂಲ. ಈ ನೋಡಿ, ಈ ಸನ್ನದ್ದುಗಳಲ್ಲಿ CL 9, CL 7, CL ಅಂದರೆ ಬೇರೆ ಬೇರೆ ಒಂದು ಹೆಡ್ಡಲ್ಲಿ ಇರೋದನ್ನ ಎಲ್ಲರಿಗೂ ಈಗ ಸರ್ಕಾರಕ್ಕೆ ಏನು ದುಡ್ಡು ಕಟ್ತದೆ ನೋಡಿ. ಕೊರೋನಾ ಕಾಲದಲ್ಲಿ stand alone bar, parcel bar ಅಂತ ಯಾವುದೇ ಬೈಫರ್ಕೇಷನ್ ಇಲ್ಲದೆ ಎಲ್ಲರೂ ಎಲ್ಲರಿಗೂ ಮದ್ಯ ಮಾರುವಂಥ ವ್ಯವಸ್ಥೆ ಮಾಡಿದ್ರು. ಅದೇ ವ್ಯವಸ್ಥೆನೇ ಸರ್ಕಾರ ಎಲ್ಲ ಬಾರ್ಗಳಲ್ಲೂ ಅವರು ಅಲ್ಲೇ ಸ್ವೀಕರಿಸುವಂಥದ್ದು ಇರ್ಬೋದು ಮತ್ತು ತಗೊಂಡು ಹೋಗುವಂಥ ವ್ಯವಸ್ಥೆ ಇರ್ಬೋದು. ಇದಕ್ಕೆ ಎಲ್ಲ ಸನ್ನದ್ದಿಗೂ ಅನುಕೂಲ ಮಾಡಿಕೊಟ್ರೆ ಖಂಡಿತವಾಗ್ಲೂ ಈಗ ಆಗಿರುವಂಥ ಏನು ಸರ್ಕಾರಕ್ಕೆ ಬರ್ತಾರಂಥ ಆದಾಯದ ಒಂದು ದುಪ್ಪಟ್ಟು ಸರ್ಕಾರಕ್ಕೆ ಬರ್ತದೆ. ಹಾಗೂ ಭ್ರಷ್ಟ ವ್ಯವಸ್ಥೆಯನ್ನು ನಡೀತಾ ಇದೆ. ಈ ಒಂದು ಅಂಕುಶನ ಇಟ್ಕೊಂಡು ಏನು ಭ್ರಷ್ಟಾಚಾರಕ್ಕೆ ದಾರಿ ಆಗ್ತಾ ಇದೆ, ಈ ಕಾನೂನುಗಳ ಬಗ್ಗೆ ಸರ್ಕಾರ ಪುನರ್ ಪರಿಶೀಲನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ವಾಮ ಮಾರ್ಗದಲ್ಲಿ ಏನಾದರೂ ಬರ್ತಾ ಇದೆಯಾ? ಯಾಕೆಂದರೆ ಗೋವಾದಿಂದ ರೆಸಾರ್ಟ್ಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾ ಅಂತ ಒಂದು ಆರೋಪ ಇದೆ. ಇದರಿಂದ ಏನು ನೇರವಾಗಿ ಮತ್ತು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ಏನು ಸನ್ನದಾರರು ಕೆಲಸ ಮಾಡ್ತಿದ್ದಾರೆ, ಇವರಿಗೆ ಅನ್ಯಾಯ ಅಂತ ಅನಿಸ್ತಾ ಇಲ್ಲ ಸರ್?
ಖಂಡಿತವಾಗ್ಲೂ ಅದು ಇನ್ನೊಂದು ಸರ್ಕಾರಕ್ಕೂ ಅನ್ಯಾಯ ಆಗ್ತಾ ಇದೆ. ನಮ್ಮ ಖಜಾನೆಗೆ ನಮ್ಮಲ್ಲಿ ಎಷ್ಟು ಕನ್ಸಂಪ್ಷನ್ ಇದೆ, ಎಷ್ಟು ಅದಕ್ಕೆ ತಕ್ಕಂಥ ಆದಾಯ ಸರ್ಕಾರಕ್ಕೆ ಬರಬೇಕಲ್ವಾ? ಎಲ್ಲಿದೋ ಪಕ್ಕದ ರಾಜ್ಯದ ತಯಾರಾಗುವಂಥದ್ದು ನಮ್ಮಲ್ಲಿ ಅಕ್ರಮವಾಗಿ ನುಸುಳಿ ನಮಗೆ ಏನು ಮಾರಾಟವಾಗಿ ನಮ್ಮ ಖಜಾನೆ ತುಂಬಬೇಕಿತ್ತು, ಆ ಖಜಾನೆಗೆ ನಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಸರ್ಕಾರಕ್ಕೆ ನಷ್ಟ ಅಲ್ವಾ? ಆ ನಷ್ಟ ಭರಿಸೋಕಿರೋಂಥ ವ್ಯವಸ್ಥೆ ಸರ್ಕಾರ ಏನು ಮಾಡಬೇಕು ಅನ್ನೋದಕ್ಕೆ ವಿಶೇಷ ಗಮನ ಹರಿಸ್ಲೇಬೇಕಲ್ವ? ಅದು ಸರ್ಕಾರಕ್ಕೆ ಇರೋಂಥ ಆದಾಯ ಮೂಲ ಬರೋಂಥ ಜಾಗದಲ್ಲಿ ಸೋರಿಕೆ ಆಗ್ತಾ ಇದೆ. ಆ ಸೋರಿಕೆನ ತಡೆಯೋಕ್ಕೆ ನಿಜವಾಗ್ಲೂ ಅಧಿಕಾರಿಗಳನ್ನೂ ಸಹಕರಿಸ್ಕೋಬೇಕು, ಸನ್ನದ್ಧಾರನೂ ಕೇಳಬೇಕು ಏನಾಗ್ತಾ ಇದೆ ಅಂತ. ಇಲ್ಲಾಂದ್ರೆ ಹೇಗೆ ಉಳಿಸೋದಿದ್ನ?
ಸರ್, ಈಗ ಪ್ರಾಮಾಣಿಕವಾಗಿ ಸನ್ನದ್ಧರು ಏನು ಕೆಲಸ ಮಾಡ್ತಿದ್ದಾರೆ, ಉದ್ಯೋಗಾವಕಾಶಗಳನ್ನು ಸ್ಥಳೀಯ ಮಟ್ಟದಲ್ಲಿ ಕೊಡ್ತಾ ಅವ್ರ ಕುಟುಂಬಕ್ಕೂ ನೆರವಾಗ್ತಿದ್ದಾರೆ.
ನೋಡಿ, ಈ ಒಂದು ಅಬಕಾರಿ ಅಥವಾ ಈ ಸನ್ನದ್ಧನ ವಿಚಾರನ ಆ ಒಬ್ಬ ವ್ಯಕ್ತಿ ಅಥವಾ ಒಂದು ವ್ಯವಸ್ಥೆ ಥರ ನೋಡಬಾರ್ದು. ಒಂದು ಸನ್ನದ್ಧಾದಾಗ ಅದರಲ್ಲಿ ಎಷ್ಟು ನೌಕರಿ ಬರ್ತದೆ ಸರ್ಕಾರಕ್ಕೆ ನೋಡಿ. ಈಗ ಲೇಬರ್ ಲಾಗೆ ದುಡ್ಡು ಕಟ್ತೀವಿ, ಪ್ರೊಫೆಷ್ನಲ್ ಟ್ಯಾಕ್ಸಿಗೆ ದುಡ್ಡು ಕಟ್ತೀವಿ, ಫುಡ್ ಆ್ಯಂಡ್ ಸೇಫ್ಟಿ ಕಟ್ತೀವಿ, ವಾಟರ್ ಟೆಸ್ಟಿಂಗ್ ಕಟ್ತೀವಿ, ಟ್ರೇಡ್ ಲೈಸೆನ್ಸ್, ಇದು ಅತ್ಯಂತ ಹೆಚ್ಚು ಒಂದಕ್ಕೊಂದು ನುಳಿದುಕೊಂಡು ಅತ್ಯಂತ ಹೆಚ್ಚು ವ್ಯವಸ್ಥೆ ಕೊಡ್ತಾ ಇರೋಂಥ ಒಂದು ಸಂಸ್ಥೆ ಒಂದು. ಹಾಗೆ ಈಗ ಪ್ರವಾಸೋದ್ಯಮದಲ್ಲಿ ಬರ್ತಾ ಇರುವಂಥ ಜನರಿಗೆ ಈಗ ಒಂದು ಬಾರಲ್ಲಿ ಹೆಚ್ಚು ಕಮ್ಮಿ ಒಂದು 40-30 ಜನಕ್ಕೆ ಉದ್ಯೋಗ ಕೊಡ್ತಾ ಇದ್ದೀವಿ. ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಏನಾಗ್ತಾಯಿದೆ, ಆ ಉದ್ಯೋಗದ ಅವಕಾಶ ಈ ಮದ್ಯ ಮಾರಾಟಗಾರರಿಗೆ ಕುತ್ತಿಗೆ ಹಿಸುವಂಥ ಪ್ರವೃತ್ತಿ ಆದಾಗ ಅದರಿಂದ ಡೌನ್ the line ಇರುವಂಥ ಒಂದು ಏನು ಅದನ್ನು ನಂಬ್ಕೊಂಡಿರುವಂಥ ಈ ಒಂದು ವ್ಯವಸ್ಥೆ ಮೇಲೆ ನಂಬ್ಕೊಂಡು ಜೀವನ ನಡೆಸ್ತಾ ಇರುವಂಥ ಕೆಳಗಡೆ ವರ್ಗಕ್ಕೂ ಇದರಿಂದ ತೊಂದರೆ ಆಗ್ತದೆ. ಸರ್ಕಾರ ಆ ದೃಷ್ಟಿಲೂ ಇದನ್ನ ಗಮನ ಹರಿಸ್ಬೇಕು.
ಸರ್, ಸನ್ನದ್ಧದಾರರಿಗೆ ಕೆಲವು ಹೊರಗಡೆಯಿಂದ ಬರ್ತಕ್ಕಂಥ ಅಧಿಕಾರಿಗಳು ಆಗಿಂದಾಗೆ ಒಂದು ಕಿರುಕುಳ ಕೊಡೋದು, ಇನ್ನೊಂದು ಥರದ್ದು ಮಾಡೋದು, ಇದು ಈ ಥರದ್ದಕ್ಕೆ ಏನು ಕಡಿವಾಣ ಹಾಕ್ಬೋದು ಅಂತ?
ಇಲ್ಲ, ಅದನ್ನ ಕಿರುಕುಳ ಅಂತ ಭಾವಿಸ್ಬಾರ್ದು. ಸನ್ನದ್ಧದಾರಿಗೆ ತಮ್ಮ ಸನ್ನದ್ದನ್ನ ಕಾನೂನಿನ ಅರಿವು, ಮೊದಲನೇದಾಗಿ ತಮಗೆ ಏನು ಕಾನೂನಿದೆ, ತಾವು ಏನು ಮಾಡಬೇಕು, what does and what does not, ಇದ್ರ ಬಗ್ಗೆ ಸನ್ನದ್ಧಾರಿಗೆ ಮೊದಲನೇದಾಗಿ ನಾವು ಅರಿವು ಪಡ್ಕೊಳ್ಬೇಕಾಗ್ತದೆ. ಬಂದಂಥ ಅಧಿಕಾರಿಗಳು ಸನ್ನದ್ಧಾರು ಕೊಡ್ತಾ ಇರುವಂಥ ಒಂದು ತೆರಿಗೆಯಿಂದನೇ ನಮ್ಮ ಈ ಕುರ್ಚಿ ಇದೆ, ಈ ವ್ಯವಸ್ಥೆ ನಡೀತಾ ಇದೆ, ನಮಗೆ ಬರ್ತಾ ಇರೋಂಥ ಸಂಬಳ ನಮ್ಮ ಮನೆಯ ಬ್ರೆಡ್ ಆ್ಯಂಡ್ ಬಟ್ರು ಅದರಿಂದ ನಡೀತಾ ಇದೆ. ಸರ್ಕಾರ ವ್ಯವಸ್ಥೆಗೆ ನಾವು ಸೇವೆಗಾಗಿ ಬಂದಿದ್ದೀವಿ ಅನ್ನೋದನ್ನ ಅವರು ಕಿಂಚಿತ್ ಮನೆಗೆ ಇಟ್ಕೊಳ್ಬೇಕು. ಏನಂದರೆ ಇಲ್ಲಿ ಇವರ ಅರಿವಿನ ಕೊರತೆ, ಅಲ್ಲಿ ದುರುಪಯೋಗ ಆಗಬಾರ್ದು. ಎರಡು ಹೊಂದಾಣಿಕೆ ಆದಾಗ ನಮ್ಮ ವ್ಯವಸ್ಥೆ ಏನು, ಒಂದು ಸದೃಢವಾದ ಆರ್ಥಿಕ ವ್ಯವಸ್ಥೆ ಆಗಬೇಕು. ಆ ವ್ಯವಸ್ಥೆಯಿಂದ ದೇಶ ಮುನ್ನಡಿಬೇಕು. ಅದಕ್ಕಿರುವಂಥ ಸಹಕಾರ ಸಾರ್ವಜನಿಕವಾಗೂ ಇರಬೇಕು, ಸನ್ನದ್ಧಾರಿಗೂ ಇರಬೇಕು, ಅಧಿಕಾರಿ ವರ್ಗದಲ್ಲೂ ಆ ಮನೋಭಾವನೆ ಇರಬೇಕು. ಮತ್ತು ಅಧಿಕಾರಿಗಳ ಸಮೇತ ಇವ್ರಿಗೆ ಅನುಕೂಲ ಆಗುವಂಥ ಮುಂದಿನ ದಿನಗಳ ಹಳೆಯ ಕಾನೂನುಗಳಲ್ಲಿ ಬದಲಾವಣೆಗೆ ಸರ್ಕಾರಕ್ಕೆ ಅವರೇ ದಯವಿಟ್ಟು ತಿಳಿಸ್ಬೇಕು, ಸರ್ ಈ ಥರ ಅನ್ನೆಸರಿ ಅನಗತ್ಯವಾದಂಥ ಹಳೆ ಕಾನೂನುಗಳು ಯಾವುದು ತೊಂದರೆ ಆಗ್ತದೆ ಅದನ್ನ ಅಬಾಲಿಷ್ ಮಾಡೋಂಥ ಒಂದು ವಿಶೇಷವಾದ ಇದಕ್ಕೆ ಅಂತಲೇ ಒಂದು ಆಯೋಗ ರಚನೆ ಮಾಡಬೇಕು ಸರ್ಕಾರ. ಏನು ನ್ಯೂನ್ಯತೆ ಇದೆ, ಯಾಕೆ ಹಳೆ ಕಾನೂನಲ್ಲಿ ತೊಂದರೆ ಆಗ್ತಾಯಿದೆ, ಆ ಕಾನೂನುಗಳಿಂದ ಏನು ನಮ್ಮ ಆದಾಯಕ್ಕೆ ಹೆಂಗೆ ತೊಂದರೆ ಆಗ್ತಾದೆ ಅನ್ನೋದ್ರ ಬಗ್ಗೆ ವಿಶೇಷ ಗಮನ ಹರಿಸಿದಾಗ ಮಾತ್ರ ಸರ್ಕಾರದ ಪ್ರಯತ್ನ, ಸಾರ್ವಜನಿಕರ ಅನುಕೂಲ, ಅಧಿಕಾರಿ ಮತ್ತು ಸನ್ನದ್ಧಾರನ ಹೊಂದಾಣಿಕೆಯಿಂದ ಸಂಪೂರ್ಣವಾಗಿ ಮುಂದೆ ಹೋಗ್ತದೆ ಅಂತ ನಾವು ಭಾವಿಸ್ತೀವಿ.
ಸರ್, ಈಗ ಆಗಿಂದಾಗೆ ಇದನ್ನು ಮುಚ್ಚಿಸೋಂಥದ್ದು, ಚುನಾವಣೆ ಬಂದಾಗ ದಿನಗಟ್ಟಲೆ ಮುಚ್ಚಿಸೋಂಥದ್ದು, ವಾರಗಟ್ಟಲೆ ಮುಚ್ಚಿಸೋಂಥದ್ದು, ಇದರಿಂದ ಸಾಕಷ್ಟು ಸನ್ನದ್ಧರಿಗೆ ಅನ್ಯಾಯ ಆಗ್ತಾ ಇಲ್ವಾ ಅಂತ ಸರ್?
ಖಂಡಿತ ಹೌದು, ಅನ್ಯಾಯ ಆಗ್ತಾದೆ ನೋಡಿ. ಈ ಸನ್ನದ್ದು ವಿಶೇಷ ಏನಂದರೆ ಇದ್ರ ಮೇಲೆ ಪೊಲೀಸ್ ಇಲಾಖೆ ಇಡ್ತಾ ಇದೆ, ರೆವಿನ್ಯೂ DC ಇಡ್ತಾ ಇದೆ ಮತ್ತು ಅಬಕಾರಿ ಇಲಾಖೆ ಇಡ್ತಾ ಇರ್ತದೆ ಮೂರು ಮೂರಲ್ಲಿ. ಇಲ್ಲಿ ಸನ್ನದ್ಧಾರ ದುಡ್ಡು ಕಟ್ಟಿ ಅವನ ಅಪ್ಲಿಕೇಶನ್ ಹಾಕುವಂಥದ್ದು ಅಬಕಾರಿ ಇಲಾಖೆಗಾದರೂ ಜಿಲ್ಲಾ ದಂಡಾಧಿಕಾರಿ ಮತ್ತು ಜಿಲ್ಲಾ ಅಧಿಕಾರಿ ಅದಕ್ಕೆ ಅವರು ನಮಗೆ ಲೈಸೆನ್ಸ್ ಮೇಲೆ ಸೈನ್ ಹಾಕ್ತಾರೆ. ಆದರೆ ಇಲ್ಲಿ ಜಿಲ್ಲಾಧಿಕಾರಿಗಳ ಗಮನ ಅಬಕಾರಿ ಕಡೆ ಕಮ್ಮನೇ ಇರ್ತದೆ, ಕಮ್ಮಿ ಇರ್ತದೆ. ಅವ್ರಿಗೆ ನಿಜವಾಗ್ಲೂ ಸನ್ನದ್ಧಾರ ಹತ್ರ ಇಂಟ್ರ್ಯಾಕ್ಷನ್ ಮಾಡುವಂಥ, ತಾನು ಸನ್ನದ್ದಿಗೆ ಏನು ಸಹಿ ಆಗ್ತಾ ಇದ್ದೀನಿ, ಅವ್ರ ಪರಿಸ್ಥಿತಿ ಏನು ಅಂತ ತಿಳುವಳಿಕೆ ಮಾಡ್ಕೊಳ್ಳೋಂಥ ಒಂದು ಅವಕಾಶನ ಸರ್ಕಾರ ಅವ್ರಿಗೆ ವಿಶೇಷವಾಗಿ ವರ್ಷ ವರ್ಷ ಆಗುವಂಥ ರಿನ್ಯೂವಲ್ ಟೈಮಲ್ಲಾದರೂ ಅವಕಾಶ ಮಾಡಿಕೊಡ್ಬೇಕು.
ಪ್ರಿಯ ವೀಕ್ಷಕರೇ, ಮಂಜುನಾಥ್ ಅವರು ಸಾಕಷ್ಟು ವಿಚಾರಗಳನ್ನು ವಿನಯ ಮಾಡಿದ್ದಾರೆ. ಸನ್ನದ್ಧಾರ ಸಮಸ್ಯೆಗಳಿಗೆ ಇಲಾಖೆಗಳು ಆಗಲು ಜಿಲ್ಲಾಡಳಿತ ಮತ್ತು ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಹೊಸ ಪ್ರಯತ್ನಗಳಾಗಲಿ, ಅವರ ಸಂಘಟನೆ ಮತ್ತಷ್ಟು ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.